ನಮಸ್ಕಾರ.
ಅಕ್ಕ, ಇವತ್ತಿನ ಸಂಚಿಕೆಯಲ್ಲಿ ಏನ್ ಹೇಳ್ತಿದ್ಯಾ?
ಇವತ್ತಿನ ಸಂಚಿಕೆಯಲ್ಲಿ ನಾನು ಪ್ರಾತಃ ಸವನ, ಮಾಧ್ಯಾಹ್ನದಿನ ಸವನ ಮತ್ತು ಸಾಯಂ ಸವನದ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ನಮ್ಮ ಜೀವನವನ್ನು ಯಜ್ಞವನ್ನಾಗಿ ಮಾಡಿಕೊಳ್ಳಬೇಕು. ಯಜ್ಞ ಅಂದರೆ ಮೂರು ಭಾಗ ಬರುತ್ತೆ: ಪ್ರಾತಃ ಸವನ, ಮಾಧ್ಯಾಹ್ನದಿನ ಸವನ ಮತ್ತು ಸಾಯಂ ಸವನ. ಈ ರೀತಿ ನಮ್ಮ ಜೀವನವನ್ನು ಮೂರು ಭಾಗಗಳಾಗಿ ಒಂದು ಯಜ್ಞವನ್ನಾಗಿ ಮಾಡಿಕೊಳ್ಳಬೇಕು.
ಅಕ್ಕ, ಪ್ರಾತಃ ಸವನ ಎಂದರೇನು?
ಇಪ್ಪತ್ನಾಲ್ಕು ಅಕ್ಷರದ ಗಾಯತ್ರಿ ಛಂದಸ್ಸಿನ ಮಂತ್ರದಿಂದ ಹೋಮ ಮಾಡಿದರೆ ಅದಕ್ಕೆ ಪ್ರಾತಃ ಸವನ ಎಂದು ಹೇಳುತ್ತಾರೆ. ನಾವು ನಮ್ಮ ಜೀವನವನ್ನು ಯಜ್ಞವನ್ನಾಗಿ ಅನುಸಂಧಾನ ಮಾಡಿಕೊಂಡಿರೋದ್ರಿಂದ ನಾವು ಹುಟ್ಟಿ ಇಪ್ಪತ್ನಾಲ್ಕು ವರ್ಷಗಳ ಸಮಯವನ್ನು ನಾವು ಪ್ರಾತಃ ಸವನ ಎಂದು ಹೇಳಬಹುದು. ಪ್ರಾತಃ ಸವನದ ನಿಯಾಮಕರು ಅಷ್ಟವಸುಗಳು. ವಸು ಎಂದರೆ ಮುಖ್ಯಪ್ರಾಣದೇವರ ಒಂದು ಹೆಸರು. ನಾವು ಮುಖ್ಯಪ್ರಾಣದೇವರ ಒಳಗಿರುವಂತಹ ಪರಮಾತ್ಮನಿಗೆ ನಮ್ಮ ಇಪ್ಪತ್ನಾಲ್ಕು ವರ್ಷಗಳ ಜವಾಬ್ದಾರಿಯನ್ನು ಸಮರ್ಪಣೆ ಮಾಡಬೇಕು.
ಅಕ್ಕ, ಮಾಧ್ಯಾಹ್ನದಿನ ಸವನ ಎಂದರೇನು?
ನಲವತ್ನಾಲ್ಕು ಅಕ್ಷರದ ಛಂದಸ್ಸಿನ ಹೋಮವನ್ನು ನಾವು ಮಾಧ್ಯಾಹ್ನದಿನ ಸವನ ಎನ್ನಬಹುದು. ನಮ್ಮ ಜೀವನದ ಇಪ್ಪತ್ನಾಲ್ಕು ವರ್ಷದಿಂದ ನಲವತ್ನಾಲ್ಕು ವರ್ಷದ ಅವಧಿಯನ್ನು ನಾವು ಮಾಧ್ಯಾಹ್ನದಿನ ಸವನ ಎನ್ನಬಹುದು. ಈ ಅವಧಿಯ ನಿಯಾಮಕರು ರುದ್ರದೇವರು. ನಾವು ರುದ್ರದೇವರ ಸ್ಮರಣೆಯನ್ನು ಮಾಡಬೇಕು.
ಅಕ್ಕ, ರುದ್ರದೇವರ ಯಾಕೆ ನಿಯಾಮಕರು?
ರುದ್ರದೇವರು ಮನೋನಿಯಾಮಕರು. ಈ ವಯಸ್ಸಿನಲ್ಲಿ ನಮ್ಮ ಮನಸ್ಸು ದೃಢವಾಗಿ ಇರಬೇಕು. ಈ ಸಮಯದ ಅವಧಿಯಲ್ಲಿ ನಾವು ನಮ್ಮ ಜೀವನದ ಮುಖ್ಯವಾದಂಥ ನಿರ್ಧಾರಗಳನ್ನ ತಗೊಳ್ಬೇಕಾಗುತ್ತದೆ. ಅದಕ್ಕೆ ನಾವು ರುದ್ರದೇವರ ಒಳಗೆ ಇರುವಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು.
ಅಕ್ಕ, ಸಾಯಂ ಸವನ ಎಂದರೇನು?
ಯಜ್ಞದ ಕೊನೆಯ ಭಾಗವನ್ನು ನಾವು ಸಾಯಂ ಸವನ ಎಂದು ಕರೆಯಬಹುದು. ಅದೇ ರೀತಿ ನಮ್ಮ ಜೀವನದ ಕೊನೆಯ ದಿನಗಳನ್ನು ನಾವು ಸಾಯಂ ಸವನ ಎಂದು ತಿಳಿಯಬಹುದು. ಈ ಕೊನೆಯ ದಿನಗಳಲ್ಲಿ ನಾವು ಸೂರ್ಯನಾರಾಯಣನ ಸ್ಮರಣೆಯನ್ನು ಮಾಡಬೇಕು.
ಅಕ್ಕ, ಸೂರ್ಯದೇವರನ್ನ ಯಾಕೆ ಸ್ಮರಣೆ ಮಾಡಬೇಕು?
ಸೂರ್ಯದೇವರೇ ಆರೋಗ್ಯದ ಅಧಿಪತಿ. ಈ ಕೊನೆಯ ದಿನಗಳಲ್ಲಿ ನಮಗೆ ಆರೋಗ್ಯದ ಸಮಸ್ಯೆ ಬರಬಹುದು. ಅದಕ್ಕಾಗಿ ನಾವು ಸೂರ್ಯದೇವರ ಒಳಗಿರುವಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನನ್ನೇ ಸ್ಮರಣೆ ಮಾಡಬೇಕು. ಈ ರೀತಿ ನಮ್ಮ ಜೀವನವನ್ನು ಪ್ರಾತಃ ಸವನ, ಮಾಧ್ಯಾಹ್ನದಿನ ಸವನ ಮತ್ತು ಸಾಯಂ ಸವನ ಎಂದು ಮೂರು ರೀತಿಯಾಗಿ ವಿಂಗಡಣೆ ಮಾಡಿಕೊಂಡು ಈ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು. ನಮಸ್ಕಾರ.
ನಮಸ್ಕಾರ.